ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಲಾಗ್ ಅಂತೂ ಸಕ್ಕತ್ತಾಗಿರುತ್ತೆ, ಸೂಪರಾಗಿರುತ್ತೆ. ನಾವು ಎಲ್ಲಿ ಹೊರಟಿದ್ದೀವಿ ಅನ್ನೋದನ್ನು ಆಲ್ರೆಡಿ ತಮ್ಮನೇಲಿ ನೋಡಿದ್ರೇ ಗೊತ್ತಾಗಿರುತ್ತೆ. 5 ದೇವಸ್ಥಾನಗಳ ಪರಿಚಯನ ನಾನು ಇವತ್ತಿನ ಲಾಗ್ನಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಬನ್ನಿ, ನನ್ನ ಮೊದಲ ಫಸ್ಟು ನಾನು ಮಂತ್ರಾಲಯಕ್ಕೆ ಹೋಗ್ತಾ ಇರೋದು. ಹಾಗಾಗಿ ನನ್ನ ಮೊದಲ ಜರ್ನಿ ಯಾವ ರೀತಿ ಇತ್ತು, ಯಾವ ರೀತಿ ಸ್ಪೆಂಡ್ ಆಯಿತು ಟೈಮು, ಯಾರ ಜೊತೆ ಹೋಗಿದೆ ಅನ್ನೋದನ್ನು ಪೂರ್ತಿ ವೀಡಿಯೋನ ಹಾಕಿದ್ದೀನಿ, ನೋಡಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಫ್ರೆಂಡ್ಸ್ಗಳ ಜೊತೆ ಹೋಗಿದ್ದು ಮಂತ್ರಾಲಯಕ್ಕೆ. ಹಾಗಾಗಿ ಬನ್ನಿ, ಇವತ್ತಿನ ವೀಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ, ಪೂರ್ತಿ ವೀಡಿಯೋ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ಸಪೋರ್ಟ್ ಮಾಡಿ. 15 ಅವರ್ ಜರ್ನಿ ಇತ್ತು ಮಂತ್ರಾಲಯಕ್ಕೆ. ತುಂಬ ಅಂತೂ ಬ್ಯಾಕ್ ಪೇನ್ ಅಂತೂ ಬಂದುಬಿಡ್ತು. ಹಾಗೆ ಉತ್ತರ ಕರ್ನಾಟಕದ ಮಂದಿನೂ ಕೂಡ ಸಿಕ್ಕಿದ್ರು, ಅವ್ರ ಜೊತೆ ಒಳ್ಳೆ ಜೊತೆ ಮಾತಾಡಿಕೊಂಡು ಹಾಗೆ ಟೈಮ್ ಸ್ಪೆಂಡು ಕೂಡ ಆಯಿತು. ಹಾಗೆ ಇಲ್ಲಿ ಅಲ್ಲಿರುವಂಥವ್ರು ಪಾಪಕ್ಕೂ ಕೂಡ ಒಂದು ಕಡಲೆ ಮಿಠಾಯಿ ಎಲ್ಲ ತೊಗೊಂಡು ಹಾಗೆ ಜರ್ನಿ ಅಂತೂ ಆಯಿತು. ಬನ್ನಿ, ವೀಡಿಯೋನ ಪೂರ್ತಿ ನೋಡೋಣ.
ಮಾಮ ಅಲ್ಲಿ ಯಾರು? ತಾತ. ಯಾರು ತಗೊಂಡಿದ್ದು? ತಾತ. ಇಟ್ಕೊಂಡೋಯ್ತಾರ ಅವ್ರು ನಿನ್ನ.
ನನ್ನ ಜೊತೆ ಬರ್ಬೇಕಪ್ಪ ಇವಾಗ, ನನ್ನ ಜೊತೆ ಬರ್ಬೇಕು ನೀನು.
ಹೋಯ್ತೀಯಾ? ಅವ್ರ ಜೊತೆ ನಿಂತು ಹೋಯ್ತೀಯಾ? ಈಗ ತಗಿಸ್ಕೊಬಿಟ್ಟಿದೆ ಇಲ್ಲ, ನೀನು ಹೋಗ್ಲೇಬೇಕು ಈಗ.
ಹ್ಞೂ.
ಕಣ್ ಬಿದ್ಬಿಡ್ತಾವ.
ಈ ಕಡೆ ನೋಡು.
ಹಾಂ,
ಹಾ, ಮಾಡು.
ಸರಿ ಬಿಡು.
ಬೇರೆ.
ಹಾಂ
ಇಲ್ಲ ಹತ್ತೀರ.
ಹಾಂ,
ನಾ ಹಿಡ್ಕೊಂತೀನಿ ತಗೊಂಡ್.
ಸರಿಯಪ್ಪ. ಏನಕ್ಕೂ ನಿಲ್ಸೋನಪ್ಪ ಇಲ್ಲಿ.
ಇಲ್ಲ, ನಾ ತಗೊಂಡಿಲ್ಲ, ನೀವೇ ಇವು.
ಅಯ್ಯೋ ಬಿಡ್ಲಿ ಅಂದ್ರೆ ಇನ್ನೂ ಬೇರೆ ಯಾವುದೋ ಟ್ರೈನ್ಗೆ ಹೋಗ್ತೀನಿ ಬಾ. ಇನ್ನೇನು ಮಾಡ್ತೀಯ? ಹಾಂ ಹಾಂ ಹಾಂ,
ಚಂದ ಹಾಕಿ.
ಸರಿ ಮಗ, ಆಯಿತು. ಓಕೆ ಓಕೆ. ಅಲ್ಲ ಕಣ, ಎಲ್ಲಿದ್ರಿ ಏನು ಎತ್ತ ಅಂತ ಫೋನ್ ಮಾಡ್ತಾ ಇತ್ತು.
ಅದು ಇಲ್ದೇ ಬಿಡ್ತು ಕೇಳಕ್ಕೆ.
ಹಾಂ, ಅದಕ್ಕೆ ಅವರೇ ಮಾಡಿದ್ದು. ಮಾಡ್ತಾ ಇರ್ತಾರೆ ಟ್ರೈನಲ್ಲಿ ಏನೋ ಅಂತ ಕೇಳ್ತೀನಲ್ಲ, ಮಾಡಿದ್ರೆ ಬಿಡು, ಒಡೆಯಲ್ಲಿ ಸಿಗಲ್ಲ ನಿನಗೆ.
ಕುರಿಮರಿ ಕುರಿಮರಿ.
ಹಾಗೆ ರಾತ್ರಿ ಊಟಕ್ಕೆ ಊಟ ತಗೊಂಡ್ವಿ ಅಲ್ಲೇ, ಬಾತು ಮತ್ತು ಇಡ್ಲಿ ತಗೊಂಡ್ವಿ. ಹಾಗೆ ಚಪಾತಿ ಜೊತೆ ಕುರ್ಮಾನು ಕೂಡ ಕೊಟ್ಟಿದ್ದರು. ಊಟ ಏನೋ ಅಷ್ಟರಲ್ಲೇ ಇತ್ತು, ಏನು ಹೇಳ್ಕೊಳ್ಳೋ ಹಾಗೆ ಇರಲಿಲ್ಲ, ಸುಮಾರಾಗೇನೆ ಇತ್ತು. ಆದರೆ ಹೊಟ್ಟೆ ಹಸಿವು ಇರುತ್ತಲ್ವ, ಹಾಗಾಗಿ ತಗೊಂಡು ಊಟ ಮಾಡಿದ್ವಿ. ಹಾಗೆ 15 ಅವರ್ ಜರ್ನಿ ಅಂದರೆ ತುಂಬ ರಿಸ್ಕ್ ಇರುತ್ತಲ್ವ, ಹಾಗೆ ಕೂತಂಗೆ ಕೂತ್ಕೊಳ್ಬೇಕು.
ಹಾಗೆ ಏನಾದ್ರು ಸ್ಪೆಂಡ್ ಮಾಡಬೇಕಲ್ವ, ಹಾಗಾಗಿ ಅಲ್ಲಿ ಒಳಗಡೆ ಚುರ್ಮುರಿ, ಮದ್ದೂರೊಡೆ, ಟೀ ಅಂದ್ಕೊಂಡೆಲ್ಲ ಬರ್ತಾಯಿದ್ರು. ನನಗೆ ಸ್ವಲ್ಪ ಗಂಟ್ಲು ಹಾಳಾಗಿತ್ತು, ಆಯಿಲ್ ಫುಡ್ ತಿನ್ನೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ನನ್ನ ಜೊತೆ ಇರುವಂಥ ಫ್ರೆಂಡ್ಸ್ಗಳಿಗೆಲ್ಲ ತಗೊಟ್ಟೆ. ಅವರೆಲ್ಲ ಕೂತ್ಕೊಂಡು ತಿಂತ ಮಾತುಕತೆ ಆಡ್ತಾ ಇದ್ದಾರೆ. ಇವಳಂತೂ ಪೂರ್ತಿ ಮುಸ್ಕೊಂಡಿದ್ದಾಳೆ. ಹಾಗೆ ನೋಡ್ತಾ ಇರ್ಬೋದು, ಎಲ್ಲ ಎದುರುಗಡೆ ಕೂತಿರೋಂಥವ್ರೆಲ್ಲ ಪೂರ್ತಿ ನಿದ್ದೆಗೆ ಹೊರಟೋಗಿದ್ದಾರೆ. ನಾನಂತೂ ನಿದ್ದೆ ಅಂತೂ ಮಾಡ್ತಾಯಿಲ್ಲ, ಯಾಕೆಂದರೆ ಪಾಪು ಇದೆ ಅಲ್ವಾ, ಪಾಪುನೂ ನೋಡ್ಕೋಬೇಕು. ಹಾಗಾಗಿ ಎಲ್ಲ ಮಾತುಕತೆ ಆಡ್ಕೊಂಡು ಎಲ್ಲ ಕೂತಿದ್ದೀವಿ.
ಹೊಡದ್ರೆ ಹೊಡದ್ರೆ.
ಹಾಗೆ ಎಲ್ಲ ಮಲಗಿದ್ರು, ಊಟ ಎಲ್ಲ ಆಗಿತ್ತಲ್ವ, ಹಾಗಾಗಿ ಎಲ್ಲ ಒಂದು ರೌಂಡು ನಿದ್ದೆ ಹೊಡಿತಾ ಇದ್ದಾರೆ. ನಾನು ಮತ್ತು ನನ್ನ ಮಗಳಂತೂ ನಿಮ್ಮ ಮಲಗೇ ಇಲ್ಲ. ಏಕಪ್ಪ ಅಂದರೆ ಇವಳಂತೂ ನಿದ್ದೆನೇ ಮಾಡ್ತಾ ಇಲ್ಲ. ಎಷ್ಟೋ ಪ್ರಯತ್ನ ಪಟ್ಟೆ ನಿದ್ದೆ ಮಾಡಲಿ ಅಂತ, ಇವಳು ಮಾತ್ರ ಕಣ್ಣು ಮುಚ್ಚಿ ನಿದ್ದೆ ಮಾಡ್ತಾ ಇಲ್ಲ. ನನಗಂತೂ ತುಂಬ ಟಾರ್ಚರ್ ಕೊಡ್ತಾಯಿದ್ಲು, ಹೊಡಿಯೋದು ಬಡಿಯೋದು ಈ ಥರ ಹಿಂಸೆ ಎಲ್ಲ ಕೊಡ್ತಾಯಿದ್ಲು. ನಾನು ಅವಳ ಜೊತೆ ಸೇರಿಕೊಂಡು ನಾನು ಕೂಡ ಅವಳ ಜೊತೆ ಆಡ್ದಂಗೆ ಆಡ್ತಾಯಿದ್ದೆ. ನೋಡ್ತಾ ಇರ್ಬೋದು ಯಾವ ರೀತಿ ಆಡ್ತಾ ಇದ್ದಾಳೆ ಅಂತ. ಇವಳು ಮಲಗಂಗಿಲ್ಲ, ನಾನು ಮಲಗಂಗಿಲ್ಲ. ಇವಳ ಜೊತೆ ಸೇರಿಕೊಂಡು ಇಬ್ಬರು ಎಚ್ಚರ ಆಗಿದ್ವಿ.
ಏಯ್, ರೇಟ್ ಕೊಟ್ರೆ ಓ ಹೊಡ್ದಂಗೆ.
ಅಂತೂ ಇಂತೂ ನೈಟು 12:30 1 ಗಂಟೆ ಆಗಿತ್ತು. ಮಂತ್ರಾಲಯಕ್ಕೆ ಬಂತು ತಲುಪಿದ್ವಿ. ರೈಲ್ವೆ ಸ್ಟೇಷನ್ ಹತ್ರ ಈಚೆ ಹೊರಗಡೆ ಬಂದರೆ ಆಲ್ರೆಡಿ ನಮ್ಮನ್ನ ಪಿಕಪ್ ಮಾಡಲಿಕ್ಕೆ TT ಗಾಡಿ, ಆಟೋಗಳೆಲ್ಲ ಇರ್ತವೆ. ಅಲ್ಲಿ ಜನಗಳು ರೈಲ್ವೆ ಸ್ಟೇಷನಿಂದ ಮಂತ್ರಾಲಯಕ್ಕೆ ಹೋಗ್ತಾರಲ್ವ, ಹಾಗಾಗಿ ಅವರೇ ಬಂದು ಕೇಳ್ತಾರೆ. ಹಾಗಾಗಿ TT ಗಾಡಿ ಇತ್ತಲ್ವ, ಅವ್ರನ್ನ ನಾವು ವಿಚಾರಿಸಿ ಹೋದ್ವಿ. TT ಗಾಡಿ ಮಾಡಿಕೊಂಡು ಒಟ್ಟು ಒಂದು 15 ಸೀಟ್ ಇದ್ವಿ ಅಲ್ವ, ಹಾಗಾಗಿ ನೋಡ್ತಾ ಇರ್ಬೋದು ಇಲ್ಲಿ ಆಟೋಗಳೆಲ್ಲ ಇದೆ ಮತ್ತು TTಗಳ ಗಾಡಿ ಎಲ್ಲ ಇದೆ. ಅವರು ಎಲ್ರಿಗೂ ಒಂದೊಂದು ಸೀಟ್ಗೆ ಇಷ್ಟಿಷ್ಟು ಬೀಳುತ್ತೆ ಚಾರ್ಜ್ ಅಂತ ಹೇಳಿ ಎಲ್ಲ ಲೆಕ್ಕಾಚಾರ ಎಲ್ಲ ಮಾಡಿ, ಹಾಗೆ TT ಗಾಡಿ ಎದುರುಗಡೆನೇ ನಿಂತಿದೆಯಲ್ಲ, TT ಗಾಡಿ ಮಾಡಿಕೊಂಡು ಒಂದು ರೂಮ್ ಮಾಡಿ ರೆಸ್ಟ್ ಮಾಡಲಿಕ್ಕೆ ಅಂದ್ಬಿಟ್ಟು ನೈಟು ಹೋದ್ವಿ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಾವು ಬೆಳಗ್ಗೆ ಒಂದು 4:30ಗೆಲ್ಲ ಎದ್ವಿ. ಎದ್ದು 15 ಸೀಟ್ ಇದ್ವಲ್ವ, ಎಲ್ಲರೂ ರೆಡಿಯಾಗಬೇಕಿತ್ತು. ಬೇಗ ಬೇಗ ಸ್ವಾಮಿ ದರ್ಶನ ಮಾಡೋಣ, ರಾಯರ ದರ್ಶನ ಮಾಡೋಣ ಅಂದ್ಬಿಟ್ಟು ಬೇಗನೆ ಎದ್ದು ರೆಡಿ ಆದ್ವಿ ಸ್ನಾನ ಮಾಡಿ. ಇವಾಗ ನಮಗಂತೂ ಒಂದು ಒಳ್ಳೆ ರೂಮ್ ಸಿಕ್ಕಿತ್ತು. ಹಾಸಿಗೆ, ಮಂಚ, ಫ್ಯಾನ್ ಎಲ್ಲ ಇತ್ತು. ಹಾಗೆ ಡ್ರೆಸ್ಸಿಂಗ್ ಟೇಬಲು ಕೂಡ ಇದೆ ರೆಡಿ ಆಗಲಿಕ್ಕೆ. ನಾನು, ಪಾಪು ಮತ್ತು ನನ್ನ ಇಬ್ಬರು ಫ್ರೆಂಡ್ಸ್ಗಳೆಲ್ಲ ರೂಮಲ್ಲಿ ಮಲಗಿದ್ವಿ. ಇನ್ನು ಮಿಕ್ದವರೆಲ್ಲ ಹಾಲಲ್ಲಿ ಜಾಗ ಇತ್ತು, ಹಾಲಲ್ಲೂ ಕೂಡ 2 ಬೆಡ್ ಹಾಕಿದ್ರು, ಅಲ್ಲೂ ಕೂಡ ಮಲಗಿದ್ರು. ಇವಾಗ ನಾವು ಎದ್ದು ಇವಾಗ ಮಂತ್ರಾಲಯ ಗ್ರೌಂಡ್ ಒಳಗಡೆ ಇದ್ದೀವಿ. ಮಂತ್ರಾಲಯ ನೋಡ್ತಾ ಇರ್ಬೋದು. ನನಗಂತೂ ಮೈಯೆಲ್ಲ ರೋಮಾಂಚನ ಒಂಥರ, ಏನೋ ಎಷ್ಟು ವರ್ಷದ ಕನಸು ನನಸಾದ ರೀತಿ ಆಗ್ತಾಯಿತ್ತು. ತುಂಬಾ ಇಷ್ಟ ಆಯಿತು ನನಗಂತೂ ಪ್ಲೇಸು. ಏನೋ ಒಂಥರ ಮೈಯೆಲ್ಲ ಜುಮ್ ಅನ್ನಿಸ್ತಾಯಿತ್ತು. ಹಾಗೆ ದೇವಸ್ಥಾನ ಒಳಗಡೆ ಬಂದು ಎಂಟ್ರಿ ಆದ್ವಿ, ನೋಡ್ತಾ ಇರ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು ಈ ಪ್ಲೇಸು. ಮತ್ತೆ ಈ ಪ್ಲೇಸ್ಗೆ ಬರಬೇಕು ಅಂತ ಅನ್ನಿಸ್ತು.
ವ್ಲಾಗ್ ಮಾಡ್ತೀರಾ?
ಹಾಗೆ ರಾಯರ ದರ್ಶನ ಎಲ್ಲ ಆಗಿ ಹಾಗೆ ಕೂತ್ಕೊಂಡಿದ್ವಿ. ಆ ರಾಯರು ಭಗವಂತ ಒಳ್ಳೇದು ಮಾಡಲಿ ಅಂತೆಲ್ಲ ಕೇಳಿಕೊಂಡು ಹಾಗೆ ಕೂತ್ಕೊಂಡಿದ್ವಿ. ತುಂಬಾ ಇಷ್ಟ ಆಯಿತು ಪ್ಲೇಸು ಕೂಡ. ಹಾಗೆ ಪ್ರಸಾದ ತೊಗೊಂಡು ಬರಲಿಕ್ಕೆ ಅಂದ್ಬಿಟ್ಟು ಹೋಗಿದ್ರು. ಹಾಗಾಗಿ ನಾನು ಕೂಡ ಇಲ್ಲಿಗೆ ಕೂತಿದ್ದೆ. ಹಾಗೆ ಬಸವಗಳು ನೋಡ್ತಾ ಇರ್ಬೋದು, ಹಸುಗಳು ತುಂಬಾ ಇದ್ವು. ಹಾಗೆ ಹಸುಗಳೆಲ್ಲ ನೋಡಿಕೊಂಡು ಹಾಗೆ ಇವಳಂತೂ ತುಂಬ ಚಡಿ ಮಾಡ್ತಾಯಿದ್ಲು. ಹಾಗಾಗಿ ಚಾಕ್ಲೇಟ್ ಎಲ್ಲ ಇತ್ತಲ್ವ, ಹಾಗೆ ಅವು ಕೊಟ್ಟು ಕೂರಿಸ್ಕೊಂಡಿದ್ದೆ ಹಾಗೇನೆ.
ಹೊಟ್ಟೋಯ್ತದೆ ಕಣ್ಕವಿ ಮನೆಯಾಗ.
ಹಾಗೆ ಹೊರಗೆ ಬಂದ್ವಿ. ಹೊರಗೆ ಬಂದು ಹಾಗೆ ಸ್ವಲ್ಪ ತಿಂಡಿ ಮಾಡಿರಲಿಲ್ಲ, ಮಾರ್ನಿಂಗ್ ಬ್ರೇಕ್ಫಾಸ್ಟು ತಿಂಡಿ ಎಲ್ಲ ಮಾಡಿಕೊಂಡು ಹಾಗೆ ಹೊರಗಡೆ ಇತ್ತಲ್ಲ ಶಾಪಿಂಗ್ ಮಾಲುಗಳೆಲ್ಲ, ಅಂದರೆ ಇದೇ ಶಾಪಿಂಗ್ ಮಾಲ್ ಅಂದರೆ ಅದನ್ನೆಲ್ಲ ಸುತ್ತಾಡಿಕೊಂಡು ಹಾಗೆ ಎಲ್ಲ ನೋಡಿಕೊಂಡು ಹಾಗೆ ಪ್ರಸಾದ ಗಂಧ ಎಲ್ಲ ತೊಗೊಂಡು ಬಂದ್ವಿ. ಹಾಗೆ ಮತ್ತೆ ರೂಮಿಗೆ ಬಂದ್ವಿ. ರೂಮಿಗೆ ಬಂದು ಡ್ರೆಸ್ ಚೇಂಜ್ ಮಾಡಿದ್ವಿ. ಮತ್ತು ಹೊರಗಡೆ ಪಂಚಮುಖಿ ದೇವಸ್ಥಾನ ಮತ್ತು ಬೃಂದಾವನ ಮತ್ತು ಆಂಜನೇಯ ದೇವಸ್ಥಾನ ಅಲ್ಲಿಗೆಲ್ಲ ಕರ್ಕೊಂಡೋಗೋಕ್ಕೆ ಅಂತ ಮಾತಾಡಿದ್ವಿ ಅಲ್ವಾ. ಹಾಗಾಗಿ ಮತ್ತೆ ಬಂದು ದೇವಸ್ಥಾನದಿಂದ ರೂಮಿಗೆ ಬಂದ್ವಿ. ಎಲ್ಲ ಬಟ್ಟೆ ಚೇಂಜ್ ಮಾಡಿ ಇವಾಗ ರೆಡಿ ಆಗಿದ್ದೀವಿ ಹೊರಡಲಿಕ್ಕೆ. ಎಲ್ಲ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದೀವಿ ಅಂತ. ಇಷ್ಟು ಜನ ನಾವು ಒಟ್ಟಿಗೆ ಬಂದಿದ್ದು. ಎಲ್ಲ ಕುತ್ಕೊಂಡು ಸ್ನ್ಯಾಕ್ಸ್ ಎಲ್ಲ ತಂದಿದ್ರಲ್ವ, ಎಲ್ಲ ಕುತ್ಕೊಂಡು ತಿಂತಾ ಇದ್ದಾರೆ. ನಾನು ಇವಳು ಮಲಗಿದ್ಲಲ್ವ, ಇವಳ ಜೊತೆ ನಾನು ಕೂಡ ಮಲಗಿದೆ. ಇವಳು ಯಾಕೋ ಇವಳಿಗೆ ನೈಟು ನಾವು ಟ್ರೈನಲ್ಲಿ ಬರ್ಬೇಕಾದ್ರೆ ನಿದ್ದೆ ಮಾಡಿಲ್ಲಲ್ವ, ಇವಾಗಂತೂ ಅವಳಿಗೆ ತುಂಬಾ ನಿದ್ದೆ ಬರ್ತಾಯಿದೆ. ಆ ನಿದ್ದೆಗೆ ಅವಳು ತುಂಬಾ ಅಳ್ತಾ ಇದ್ಲು. ಆಗ ಅವಳಿಗೂ ಕೂಡ ಬಂದಮೇಲೆ ಡ್ರೆಸ್ ಚೇಂಜ್ ಎಲ್ಲ ಮಾಡಿ ಅವಳನ್ನು ಕೂಡ ಹಾಗೆ ತಮಾಷೆ ಮಾಡಿ ನಗಿಸ್ತಾ ಇದ್ದೆ. ಯಾಕೆ ತುಂಬ ಅವಳಿಗೆ ನಿದ್ದೆ ಇಲ್ದೇ ಕಣ್ಣೆಲ್ಲ ಊದ್ಕೊಂಡಂಗೆ ಆಗೋಗಿತ್ತು. ಹಾಗಾಗಿ
ರೋಡ್ಗೆ ಹೋಗ್ಬೇಕಂತ ಎಲ್ಲರೂ.
ಹಾಗೆ ಮಂತ್ರಾಲಯ ದರ್ಶನ ಎಲ್ಲ ಮುಗೀತು. ಮತ್ತು ಬೇರೆ ಐದು ಪ್ಲೇಸ್ಗಳಿದ್ವಲ್ವ, ಅಲ್ಲಿಗೆ ಇವಾಗ ಬಂದಿದ್ದೀವಿ. ಫಸ್ಟು ಇವಾಗ ಆಂಜನೇಯ ಟೆಂಪಲ್ಗೆ ಬಂದಿದ್ದೀವಿ. ಇದಾದಮೇಲೆ ಪಂಚಮುಖಿ ದೇವಸ್ಥಾನಕ್ಕೆ ಹೋಗ್ತೀವಿ. ಹಾಗೆ ಇದು ಬಂದು ತುಂಗಭದ್ರಾ ನೋಡ್ತಾ ಇರ್ಬೋದು, ತುಂಗಭದ್ರಾ ನದಿ ಡ್ಯಾಮು ಸೇತುವೆ ಮೇಲೆ ಹೋಗ್ತಾ ಇದ್ವಿ. ಮತ್ತು ಹಾಗೆ ಬೃಂದಾವನ ಹಾಗೆ ತುಂಬಾ ಚೆನ್ನಾಗಿ ಅನ್ನಿಸ್ತು.
ಹಾಗೆ ಪಂಚಮುಖಿ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಇವಾಗ ಬೃಂದಾವನ ಶ್ರೀ ಬಚ್ಚಲಮ್ಮ ದೇವಸ್ಥಾನ. ಈ ದೇವಸ್ಥಾನ ಕಟ್ಟಡ ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಕಟ್ಟಲಾಗಿದೆ ಅಂತ ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ಇದು ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಕಟ್ಟಿರುವಂಥ ದೇವಸ್ಥಾನ ಅಂತ ಇದು ಬಿಚ್ಚಲಮ್ಮ ದೇವಸ್ಥಾನ. ಮತ್ತು ಇದ್ರ ಪಕ್ಕದಲ್ಲೇ ಇರುವಂಥ ಬೃಂದಾವನ, ರಾಯರಿದ್ದಂಥ ಜಾಗ. ಇಲ್ಲಂತೂ ಸಂತೃಪ್ತಿಯಾಗಿ ಊಟ ಮಾಡಿದ್ವಿ. ನಮಗಂತೂ ಮಂತ್ರಾಲಯಕ್ಕೆ ಹೋದ್ಮೇಲೆ ಊಟ ನೆಮ್ಮದಿಯಾಗಿ ಊಟನೇ ತಿಂದಿರಲಿಲ್ಲ ಪ್ರಸಾದ ಅಂತ. ಇಲ್ಲಂತೂ ಬೃಂದಾವನದಲ್ಲಿ ರಾಯರ ಪ್ರಸಾದ ಅಂತೂ ತುಂಬಾ ಚೆನ್ನಾಗಿ ಸಿಕ್ತು. ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಒಂಥರ ಏನೋ ಹೊಟ್ಟೆ ತುಂಬ ಊಟ ಮಾಡಿದ್ಮೇಲೆ ತುಂಬಾ ರಿಲ್ಯಾಕ್ಸ್ ಆಯಿತು. ಹಾಗೆ ಇವಳು ಕೂಡ ನೋಡ್ತಾ ಇರ್ಬೋದು, ಮುನ್ಸ್ಕೊಂಡು ಹಾಗೆ ದೇವಸ್ಥಾನದ ನೆಲದಲ್ಲೇ ಬಿತ್ಕೊಂಡಿದ್ದಾಳೆ ಬರಲ್ಲ ಅಂತ. ಹಾಗೆ ನೋಡ್ತಾ ಇರ್ಬೋದು, ಸಗಣಿಯಲ್ಲಿ ತಾರಿಸಿ ನೀಟಾಗಿ ರಂಗೋಲಿ ಇಟ್ಟಿದ್ದಾರೆ, ಹೋಮ ಮಾಡುವಂಥ ಜಾಗ. ಇವಾಗ ಬಿಚ್ಚಲಮ್ಮ ದೇವಸ್ಥಾನ ಎಲ್ಲ ನೋಡಿದ್ವಿ. ಹಾಗೆ ಕೆಳಗಡೆ ನೀರು ಹೋಗ್ತಾ ಇದೆ ಅಲ್ಲ ನದಿ, ಅದ್ರ ಕೆಳಗಡೆ ಹೋಗ್ತಾ ಇದ್ರೆ ಇಲ್ಲಿ ಹೋಗ್ತಾ ಇದ್ದೀವಲ್ಲ, ಇಲ್ಲೇ ಬೃಂದಾವನ ಇರೋಂಥದ್ದು. ಬೃಂದಾವನ ಅಂತೂ ನೋಡ್ಲಿಕ್ಕಂತೂ ಹೆಸರು ತಕ್ಕ ಹಾಗೇ ಇದೆ, ತುಂಬಾ ಚೆನ್ನಾಗಿದೆ. ಇಲ್ಲೇ ಹೊಟ್ಟೆ ತುಂಬ ಪ್ರಸಾದ ಎಲ್ಲ ಸಿಕ್ತು, ಊಟ ಮಾಡಿದ್ವಿ. ಹಾಗೆ ಬನ್ನಿ ನೋಡೋಣ. ಕೈ ತೆಗಿ. ಹಾಗೆ ಬೃಂದಾವನ ಎಲ್ಲ ನೋಡಿದ್ವಿ. ಹಾಗೆ ಅಪ್ಪಣ್ಣಾಚಾರ್ಯರ ಮನೆ ಇದು, ಅವರು ಇದ್ದಂಥ ಮನೆಯಂತೆ. ಇದೂ ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲಿಗೆ ಬಂದ್ವಿ ಇವಾಗ. ಇವಾಗ ಇವಳು ಕೂತ್ಕೊಂಡಿದ್ದಾಳೆ ಹಾಗೆ ಈಚೆ ಬಾಗ್ಲತ್ರ. ಹಾಗೆ ಮನೆ ಅಂತೂ ಒಳಗಡೆ ನೋಡಿದ್ವಿ, ತುಂಬಾ ಚೆನ್ನಾಗಿದೆ. ಇದು ಬಂದು ಅಪ್ಪಣ್ಣಾಚಾರ್ಯರ ಮನೆ. ಏ ಬಾ ಸಿನು.
ಏ ಬಾ ಸುಮ್ಮನೆ. ಕೈ ಮುಗಿ, ಕೈ ಮುಗಿ, ಕೈ ಮುಗಿ. ಹ್ಞೂ, ಬಾ ಬಾ. ಮಡಿಕೆ ಮಜ್ಜಿಗೆ.
ಇವಳಂತೂ ಇದೇ ಫಸ್ಟು ಏನಾದರೂ ಕೊಡಿಸು ಅಂತ ಕೇಳಿದ್ದು ಇವ ಟ್ರಿಪ್ಪಲ್ಲಿ. ಏನೂ ಬಾಯ್ಬಿಟ್ಟು ಕೇಳ್ತಿರ್ಲಿಲ್ಲ. ನಾನು ಇದ್ದರೆ ಸಾಕಾಗಿತ್ತು ಇವಳಿಗೆ. ಏನೂ ಬಾಯ್ಬಿಟ್ಟು ಕೇಳ್ತಿರ್ಲಿಲ್ಲ. ಏನಾದರೂ ಬೇಕಂತ ಕೇಳಿದ್ರು ಬೇಡ ಅಂತಿದ್ಲು. ಇಲ್ಲಿ ಮಾತ್ರ ತಾನೇ ಕೇಳಿದ್ಲು, ಅತ್ತೆ ಲಾಲಿಪಾಪ್ ಅಂತ. ಹಾಗಾಗಿ ಲಾಲಿಪಾಪ್ ತಗೊಟ್ಟೆ. ಇಬ್ಬರು ಕೂಡ ಶೇರ್ ಮಾಡ್ಕೋತಾ ಇದ್ದೀವಿ ಲಾಲಿಪಾಪ್ನ. ಇವತ್ತಿನ ಲಾಗು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನಗಂತೂ ಪೂರ್ತಿ ಗಂಟ್ಲು ವಾಯ್ಸಂತೂ ಮುಚ್ಚೋಯ್ತು, ಮಾತಾಡೋಕ್ಕೂ ಕೂಡ ಆಗ್ತಿರ್ಲಿಲ್ಲ. ನಾನು ಇಲ್ಲಿನ ಪ್ಲೇಸ್ಗೆ ಲಾಸ್ಟು ಎಂಡ್ ಮಾಡಿದೆ ವಿಡಿಯೋ ಮಾಡೋದನ್ನು. ಹಾಗಾಗಿ ಇವತ್ತಿನ ಲಾಗು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಇನ್ನೊಂದು ಹೊಸ ಲಾಗ್ ಜೊತೆ ಸಿಕ್ಕೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ಲಾಗ ಸಿಗೋಣ. ಬಾಯ್, ಸಿ you.